ನಮಸ್ತೆ, ಇವತ್ತು ನಾನು ನಮ್ಮನೆ ಫ್ರಿಜ್ ಟೂರ್ ಮಾಡ್ತಿದ್ದೀನಿ. ನಾನು ನಮ್ಮನೆ ಫ್ರಿಜ್ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಾವು ಯೂಸ್ ಮಾಡ್ತಿರೋದು ವರ್ಲ್ಪೂಲ್. ಆಲ್ಮೋಸ್ಟ್ ಒಂದು ನಾಲ್ಕೈದು ವರ್ಷ ಆಗಿರ್ಬೋದು ತೊಗೊಂಡು. ಈ ಸ್ಟಿಕ್ಕರ್ ಬಂದು ನನ್ನ ಮಗಳು ಅಂಟಿಸಿರೋದು, ಅದು ವೆಡ್ಡಿಂಗ್ ಕಾರ್ಡಲ್ಲಿ ಸಿಕ್ಕಿರೋವಂಥದ್ದು. ಇದು ಒಂದು ಚಿಕ್ಕ ಫ್ರಿಜ್ಜು ನೋಡ್ಬೋದು ನೀವು, ಇದೊಂದು ಚಿಕ್ಕ ಫ್ರಿಜ್ಜು. ಸೊ ಇದ್ರ ಮೇಲೆ ಒಂದು ಚಿಕ್ಕ ಪಾಟ್ ಹಾಗೂ ನಾನು ಮಾಡಿರೋ ಪಾಟ್ ಪೇಂಟಿಂಗ್. ಜಸ್ಟ್ ಒಂದು ಲೈಟ್ ಬರ್ತಿದೆ ಅಷ್ಟೇ, ಲೈಟ್ ಹಾಕಿಟ್ಟಿದ್ದೀನಿ just for show piece. So fridge ಹಿಂದೆನೇ ಕನೆಕ್ಟರ್ ಇದೆ, ಹಿಂದೆಗಡೆ ಸ್ವಲ್ಪ ಗಾಳಿ ಆಡಬೇಕು ಅಂತ ಗ್ಯಾಪ್ ಬಿಟ್ಟಿದ್ದೀವಿ. ಒಂದು ಚಿಕ್ಕದಾಗಿ ಒಂದು ಕವರ್ ಹಾಕಿ ಫ್ರಿಜ್ ಮೇಲೆ ಒಂದು ಕವರ್ ಮಾಡಿದ್ದೀವಿ. ನನಗೆ ಫ್ರಿಜ್ ಕವರೆಲ್ಲ ಇಷ್ಟ ಆಗಲ್ಲ, ಸೊ ಅದಕ್ಕೋಸ್ಕರ ನಾನು ಮನೇಲೇ ಯಾವುದೋ ಒಂದು ಬಟ್ಟೆ ತೆಗೆದು ಹಾಕ್ಕೊಂಡಿದ್ದೀನಿ. ಸೊ ಈಗ ನಾನು ಫ್ರಿಜ್ ಓಪನ್ ಮಾಡ್ತೀನಿ. ಓಕೆ, ಮೊದಲು ನಾನು ಫ್ರೀಝರಿಂದನೇ ಶುರು ಮಾಡ್ತೀನಿ. ಇದು ಒಂದು ಚಿಕ್ಕ ಫ್ರಿಜ್ಜು. ಚಿಕ್ಕ ಫ್ರಿಜ್ನ ಹೇಗೆ ನಾವು ಅಚ್ಚುಕಟ್ಟಾಗಿ ಇಟ್ಕೊಳ್ಬೋದು ಅಂತ ನೀವು ನೋಡ್ಬೋದು. ನಾನು ಮೊಳಕೆ ಕಾಳು ಏನು ಕಟ್ಟಿರ್ತೀನಿ ಅದು ಮಿಕ್ಕಿರೋದನ್ನ ನಾನು ಹಿಂಗೆ ಫ್ರೀಝರಲ್ಲಿ ಇಡ್ತೀನಿ, ಯಾಕೆಂದರೆ ಅದು ಹಾಗೆ ನಾವು ಫ್ರೆಶ್ ಆಗಿರುತ್ತೆ ಅದಕ್ಕೋಸ್ಕರ. ಮತ್ತು ಹಾಲು ಕೆನೆ ಹಾಲು ಕೆನೆ ನಾನು ಪ್ರಿಸರ್ವ್ ಮಾಡಿರ್ತೀನಿ, ಸೇರಿಸಿರ್ತೀನಿ ಹಾಲು ಕೆಲೆ ಕೆನೆನ. ಹಾಲು ಕಾದ್ಮೇಲೆ ಹಾಲು ಕೆನೆ ಸಿಗುತ್ತಲ್ಲ ಅದು. ಈ ಐಸ್ ಕ್ಯೂಬ್ಸ್ ಏನು ನಾವು ಯೂಸ್ ಮಾಡೋದೇ ಇಲ್ಲ. ಮತ್ತು ಸ್ವೀಟ್ ಕಾರ್ನು, ಮಗಳಿಗೆ ಸ್ವೀಟ್ ಕಾರ್ನ್ ಅಂದರೆ ಇಷ್ಟ. ಸೊ ಫ್ರೈಡ್ ರೈಸ್ಗೆ ಅದಕ್ಕೆ ಈ ಚೈನೀಸ್ ಐಟಮ್ ಏನಿದೆ ಅದಕ್ಕೆ ಹಾಕೋಕ್ಕೋಸ್ಕರ ನಾನು ತಗೊಂಡು ಇಟ್ಕೊಂಡಿರ್ತೀನಿ. ಮೊಸರು, ಇದೊಂದು ಟ್ರೇಯಲ್ಲಿ ಮೊಸರು ಇಟ್ಟಿದ್ದೀನಿ, ಹಾಗೆ ಬೆಣ್ಣೆ ಇಟ್ಟಿದ್ದೀನಿ. ಹಾಲು ಮೊಸರು ಏನು ತಂದರೂ ಇಲ್ಲಿ ಇಟ್ಕೊಳ್ಳೋದು. ಮತ್ತು ಅಲ್ಲಿ ಪನ್ನೀರಿದೆ ನೋಡಿ, ಪನ್ನೀರು, ಹಾಲು, ಫ್ರೀಸಿಂಗ್ ಐಟಮ್ಸ್ ಏನು ಇಡ್ಬೋದು ಅದನ್ನು ಇಡ್ಬೋದು ಇಲ್ಲಿ. ಆಮೇಲೆ ಇಲ್ಲೊಂದು ಚಿಕ್ಕ ಬಾಕ್ಸ್ ಇಟ್ಕೊಂಡಿದ್ದೀನಿ. ಇದು ಬಂದು ಹೂವು, ಡೈಲಿ ಪೂಜೆಗೆ ಹೂವು ಬೇಕಾಗುತ್ತಲ್ಲ, ಸೊ ಅದಕ್ಕೆ ಹೂವನ ಈ ಡಬ್ಬದಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಬಂದು ದೋಸೆ ಹಿಟ್ಟು, ಎಕ್ಸ್ಟ್ರಾ ಏನು ಮಿಕ್ಕುತ್ತೆ ಅದು ನಾನು ಹಾಗೆ ಪ್ರಿಸರ್ವ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿರ್ತೀನಿ. ಸೊ ಈ ಥರ ಒಂದು ಡಬ್ಬದಲ್ಲಿ ಹಾಕೋದ್ರಿಂದ ಜಾಗನೂ ಚಿಕ್ಕದಾಗಿ ಯೂಟಿಲೈಸ್ ಮಾಡ್ಬೋದು ಮತ್ತು ಸ್ಪೇಸ್ ಕೂಡ ಮಿಕ್ಕುತ್ತೆ.
ಇದು ಬಂದು ನಾನು ತರಕಾರಿಗಳಿಗೆ ತೊಗೊಂಡಿರೋ ಬಾಕ್ಸು. ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಬೇಕಾದ್ರೆ ನಾನು ಲಿಂಕ್ ಶೇರ್ ಮಾಡ್ತೀನಿ. ಸೊ ಒಂದು ಡಬ್ಬದಲ್ಲಿ ಬೀನ್ಸ್ ಹಾಕಿಟ್ಟಿದ್ದೀನಿ, ಕ್ಯಾಪ್ಸಿಕಮ್ಮು, ಬ್ರಿಂಜಾಲು, ಬದನೆಕಾಯಿ, ತೊಂಡೆಕಾಯಿ, ಕ್ಯಾರೆಟು, ಹೂಕೋಸು, ಕ್ಯಾಪ್ಸಿಕಮ್ ಮತ್ತು ಬ್ರಾಕ್ಲಿ. ಓಕೆ, ಜೋಳ ಸಾಯಂಕಾಲ ಬೇಯಿಸ್ಕೊಳ್ಬೇಕಿತ್ತು, ಅದಕ್ಕೋಸ್ಕರ ಹೊರಗಡೆ ಇಟ್ಟಿದ್ದೀನಿ. ನಾನು ಒಂದೇ ಒಂದು ಬಾಕ್ಸ್ ತೆಗೆದು ತೋರಿಸ್ತೀನಿ ಎಷ್ಟು ಸ್ಪೇಸ್ ಹಿಡಿಯುತ್ತೆ ಅಂತ. ನೋಡಿ, ಇದರಲ್ಲಿ ಬೀಟ್ರೂಟ್ ಹಾಕಿಟ್ಟಿದ್ದೀನಿ. ಒಂದು ನಾಲ್ಕು ಬೀಟ್ರೂಟ್ ಕರೆಕ್ಟಾಗಿ, ಮೀಡಿಯಮ್ ಸೈಜ್ ಇರೋದು ನಾಲ್ಕು ಬೀಟ್ರೂಟ್ ಕರೆಕ್ಟಾಗಿ ಪ್ರಿಸರ್ವ್ ಮಾಡ್ಬೋದು. ಸೊ ಒಂದು ಚಿಕ್ಕ ಫ್ರಿಜ್ನಲ್ಲೇ ಹೇಗೆ ವೆಲ್ ಆರ್ಗನೈಸ್ಡ್, ಹೇಗೆ ಅಚ್ಚುಕಟ್ಟಾಗಿ ಜೋಡಿಸ್ಕೊಳ್ಬೋದು ಅಂತ ನೋಡ್ಬೋದು. ಇದು ನೋಡಿ, ಬ್ರಾಕ್ಲಿ ಮತ್ತು ಹೂಕೋಸನ್ನ ನಾನು ಸಪ್ರೇಟ್ ಮಾಡಿಟ್ಟಿದ್ದೆ. ಇನ್ನೊಂದು ಬಾಕ್ಸಲ್ಲೂ ಹೂಕೋಸಿತ್ತು, ಜಾಸ್ತಿ ಇರೋದ್ರಿಂದ ಇದರಲ್ಲೂ ಸ್ವಲ್ಪ ಬ್ರಾಕೊಲಿ ಕಮ್ಮಿ ತೊಗೊಂಡಿದ್ದೆ. ಸೊ ಅದಕ್ಕೆ ಈ ಥರ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಓಕೆ, ಜೋಳ ಸಂಜೆಗೆ ಬೇಯಿಸ್ಕೊಳ್ಬೇಕಿತ್ತು, ಅದಕ್ಕೆ ಇಲ್ಲೇ ಇಟ್ಟೆ. ಮತ್ತು ಇದು ಕೂಡ ಮುಂಚೆ ವಿಶ್ ಅಂತ ಒಂದು ಅಪ್ಲಿಕೇಶನ್ ಇತ್ತು, ಆವಾಗ ತರಿಸ್ಕೊಂಡಿದ್ದು, ಮೂರು ಬಂದಿತ್ತು. ಸೊ ಒಂದು ನಾನು ಹೊರಗಡೆಗೆ ಯೂಸ್ ಮಾಡಿದ್ದೀನಿ, ಒಂದರಲ್ಲಿ ಶುಂಠಿ ಹಾಕಿಟ್ಕೊಂಡಿದ್ದೀನಿ, ಇನ್ನೊಂದ್ರಲ್ಲಿ ನಾನು ಬಾದಾಮಿ ಪುಡಿ ಹಾಕಿಟ್ಟಿದ್ದೀನಿ. ಅಂದರೆ ಓಪನ್ಡಲ್ಲ, ಜಸ್ಟ್ ಪ್ಯಾಕೆಟ್ ಹಾಗೆ ಇಟ್ಟಿದ್ದೀನಿ. ಈಚೆ ಬಿಟ್ಟರೆ ಹಾಗೆ ಹುಳ ಬಂದು ಹಾಳಾಗುತ್ತೆ ಕಾರಣಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಇದನ್ನು ಇದು ಬಂದು ತರಕಾರಿ ಸೆಕ್ಷನ್, ಬಟ್ ನಾನು ತರಕಾರಿ ಇಟ್ಟಿಲ್ಲ, ಹಸಿಟ್ಟುಗಳು ಇಟ್ಟಿದ್ದೀನಿ. ಗೋಧಿ ಹಿಟ್ಟು, ಚಿರೋಟಿ ರವೆ, ಮೈದಾ, ಆಮೇಲೆ ಮಾಮೂಲಿ ಮೀಡಿಯಮ್ ರವೆ, ಹಾಗೆ what is this ಕಡಲೆ ಹಿಟ್ಟು, ಆ ಥರ ಎಲ್ಲ ಹಸಿಟ್ಟುಗಳೆಲ್ಲ ಇಲ್ಲೇ ಇಟ್ಕೊತೀನಿ. ಕಾರಣ ಇಷ್ಟೇ, ಹೊರಗಡೆ ಇಟ್ಟರೆ ಹುಳ ಬಿದ್ದು ಹಾಳಾಗುತ್ತೆ ಒಂದು ಕಾರಣಕ್ಕೆ ನಾನೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಆಮೇಲೆ ಈ ಕಡೆ ಬಂದರೆ ಬೇಕಿಂಗ್ ಐಟಮ್ಸ್ ಏನು ಬೇಕು ಅದು ಇಟ್ಕೊಂಡಿದ್ದೀನಿ. ಮತ್ತು ನಾನು ಎಳ್ಳು, ಸಾಸಿವೆ, ಸಾರಿ ಎಳ್ಳು ಮತ್ತು ಗಸಗಸೆ ಎಲ್ಲ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ಹೊರಗಡೆ ಬಿಟ್ಟರೆ ಹೊರಗಡೆ ಇಟ್ಟರೆ ಹುಳ ಬೀಳುತ್ತೆ, ಬೇಗ ಯೂಸ್ ಮಾಡಲ್ಲ. ಸ್ವೀಟ್ಸ್ ಕಮ್ಮಿ ರಿಂದ ನಾನು ಗಸಗಸೆ ಮತ್ತು ಎಳ್ಳು ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ baking items like baking powder, baking soda, vanilla essence, flax seeds ಅದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಬಂದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವತ್ತು ಖಾಲಿ ಖಾಲಿ ಆಗಿಬಿಟ್ಟಿದೆ, ತರಬೇಕು. ಹಸಿಮೆಣ್ಸಿನ್ಕಾಯಿ, ಸೊ ಈ ಥರ ಇದು ಕೂಡ ಒಂದು ಈಸ್ಟ್ ಈಸ್ಟ್ ಇಲ್ಲೂ ಕೂಡ ಇದೆ, ಎಕ್ಸ್ಟ್ರಾ ಈಸ್ಟ್ ಏನಿದೆ ಅದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಸೋಡಾ, ಇದು ಕೂಡ ಎಕ್ಸ್ಟ್ರಾ ಸೋಡಾ ಬೇಕಾದರೆ ಅದಿಲ್ಲಿ ಇಟ್ಟಿದ್ದೀನಿ. ಮತ್ತು ಇದು ಸಾಸಸ್, ಕೆಚಪ್ಸು, ಸಾಸು ಏನು ಬೇಕೋ ಅದಿಲ್ಲಿದೆ. ಸೊ ಇದು ಬಂದು ನಾನು ಪುದೀನ ಹಾಕಿಟ್ಕೊತೀನಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಖಾಲಿ ಆಗಿರೋದ್ರಿಂದ ಈ ಡಬ್ಬ ಖಾಲಿ ಇದೆ. ಸೊ ಕರ್ಬೇವಿನ ಸೊಪ್ಪು ನೋಡ್ಬೋದು, ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಇದ್ರ ಜೊತೆ ಮೆಣಸಿನ್ಕಾಯಿ ಜೊತೆ ತೆಂಗಾಯಿ ಕೂಡ ಇಟ್ಕೊತೀನಿ. ಇವತ್ತೆರಡು ಡಬ್ಬ ಖಾಲಿ ಇರೋದ್ರಿಂದ ಎಂಟಿ ಇದೆ. ಆ್ಯಂಡ್ ಮಿಕ್ಕಿರೋ ಸ್ಪೇಸಲ್ಲಿ ನಾನು ಟೊಮ್ಯಾಟೊ ಬುಟ್ಟಿ ಕೂಡ, ಟೊಮ್ಯಾಟೊ ಬುಟ್ಟಿ ಇವತ್ತು ಇಟ್ಟಿಲ್ಲ, ಯಾಕಂದರೆ ಇವತ್ತು ಟೊಮ್ಯಾಟೊ ತರಿಸಿರೋದ್ರಿಂದ ಟೊಮ್ಯಾಟೊ ಬುಟ್ಟಿನ ಇಲ್ಲಿ ಇಟ್ಕೊಳ್ತೀನಿ. ಸೊ ಹೀಗೆ ಇಟ್ಬಿಡ್ತೀನಿ. ಇದೆಲ್ಲಿದೆ ಡಬ್ಬ? ಟೊಮೆಟೊ ಬುಟ್ಟಿ ನೋಡ್ದ ಅಚ್ಚು? ಸೊ ಟೊಮ್ಯಾಟೊ ಬುಟ್ಟಿ ನಾನು ಇಲ್ಲಿ ಇಟ್ಕೊತೀನಿ. ಸೊ ಈ ರೀತಿ ನಾನು ನಮ್ಮ ಮನೆ ಫ್ರಿಜ್ನ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಫ್ರಿಜ್ ಆದರೂ ಜಾಗ ಸಾಲಲ್ಲ ಅಂತ ಕಂಪ್ಲೇಂಟ್ ಮಾಡಿದೆ, ನೀಟಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಹೇಗೆ ಇಟ್ಕೊತೀರಾ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದು Khushiparivara. ನಮಸ್ತೆ.